ಅದರ ರಿಪರ್ಕೇಶನ್ಸ್ ಏನು ಅನ್ನೋದನ್ನು ಇವತ್ತು ನೋಡಿ ಮಾಸ್ಟರ್ಸ್. ಈ ಇಷ್ಟು ನನ್ನ 26 ವರ್ಷದ ಈ ಧ್ಯಾನ, ಈ ಅನುಭವದಲ್ಲಿ ಈ ರೀತಿ ಎಲ್ಲರೂ ಸೇರಿ ಹೋಗಿ ಒಂದ್ ಕಡೆ ಧ್ಯಾನ ಮಾಡಿದ್ದು ಇದೇ ಫಸ್ಟ್. ಆಮೇಲೆ ಏನಾಯ್ತು, ಅಲ್ಲಿ ಆ ಕರ್ಮ ಆ ಪ್ರಾಣಿಗಳು ಅನುಭವಿಸಬೇಕಾಗಿತ್ತು. ಆ ಪಾಠದ ಮೂಲಕ ಇವರು ವಿನಮ್ರತೆಯನ್ನ ಕಲ್ಕೊಂಡು ಇವರು ತಮ್ಮ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಇವರು ತಮ್ಮ ಮೃದು ಮಾರ್ಗದಿಂದ ಅದನ್ನ ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕಾಗಿತ್ತು. ಒಬ್ಬ ಮಾಸ್ಟರ್ ಅಂತಿಮ ಪರೀಕ್ಷೆ ಏನು ಅಂದ್ರೆ ಮಾಸ್ಟರ್ಸ್, ಸಹನೆ. ಪ್ರತಿಯೊಬ್ಬರೂ ತಮ್ಮ ಸಹನೆಯ ಪರೀಕ್ಷೆಯನ್ನು ಕೊಡ್ಬೇಕು ಅಂತ ಸನ್ನಿವೇಶಗಳು ಬರುತ್ತೆ. ಆವಾಗ ನಾವು ಹೋದಾಗ ಅನಿವಾರ್ಯವಾಗಿ ಅವೆಲ್ಲ ಪ್ರಕ್ರಿಯೆ ಚೇಂಜ್ ಆಯ್ತು. ಆದ್ರೆ ನೆನ್ಪಿಟ್ಕೊಳ್ಳಿ, ಆ ಪ್ರಕ್ರಿಯೆಯನ್ನ ಮಾಡಿದ್ದಕ್ಕೆ ಅಲ್ಲಿ ಬರಬೇಕಾದ ಕರ್ಮ ಅದು ನನಗೆ ಬಂತು. ಹೆದರಬೇಡಿ. ಮತ್ತೆ ನಿನ್ನೆ ರಾತ್ರಿಯ ಧ್ಯಾನದಲ್ಲಿ ಅದು ಕ್ಲಿಯರ್ ಆಯ್ತು. ಅರ್ಥ ಆಯ್ತಾ ಮಾಸ್ಟರ್ಸ್? ಹೇಗೆ ಒಂದು ವಿಷಯವನ್ನ ಟಚ್ ಮಾಡಿದ್ರೆ ಅದಕ್ಕೆ ನಾವು ಜವಾಬ್ದಾರರಾಗಬೇಕಾಗುತ್ತೆ. ಆ ರಾಕ್ಷಸ ಬಂದು ನನ್ನ ಕೇಳೋದಕ್ಕೆ ಶುರು. ಕ್ಲಿಯರ್ ಆಯ್ತು, ಅದು ಕರ್ಮ ಕ್ಲಿಯರ್ ಆಯ್ತು. ಆ ಮಾತು ಅದಕ್ಕೇನು ಹೇಳೋದು ಹೇಳಿದೆ. ಅದಕ್ಕೆ ಇನ್ನೊಬ್ಬರ ವಿಷಯವನ್ನು ನೀವು ಏನಾದ್ರೂ ಕೇಳೋವಾಗ ಚೂರು ಸಿಂಪತಿ, ಒಂಚೂರು ಪಾಯಿಂಟ್, ಮೊನ್ನೆ ಅದೇ ಪಾಯಿಂಟ್ ಹೇಳ್ತಾ ಇದ್ವಿ, ಈಗ ಅದೇ ಪಾಯಿಂಟ್ ಅನ್ನೇ ಅದಕ್ಕೆ ನಾವು ಜವಾಬ್ದಾರ.
ಆಮೇಲೆ ನೆಕ್ಸ್ಟ್ ಮೇಡಮ್ ಅವರು ಫೋನ್ ಮಾಡಿ, ಇಲ್ಲ ಸರ್ ಹಾಗಾದ್ರೆ ಅದು ನನಗೇ ಇರಲಿ ಕರ್ಮ, ಅದನ್ನೂ ಹೇಳಿದ್ರು. ಅವರಂದ್ರೂ ಕೂಡ ಆಲ್ರೆಡಿ ಅದು ಕರ್ಮ, ಅದು ಡಿಸೈನ್ ಆಗಿ ಹೋಗಿತ್ತದು. ಆಮೇಲೆ ಆ ಮೇಡಮ್ ಅವರು ಒಂದು ಮಾತು ಹೇಳಿದ್ರು, ಸರ್ ಇನ್ಮೇಲೆ ನಾನೇ ಸಂಪೂರ್ಣವಾಗಿ ಬದಲಾಗ್ತೀನಿ, ನಾನು ಇನ್ನೊಬ್ಬರನ್ನ ಬದಲಾವಣೆ ಮಾಡೋದಕ್ಕೆ ನಾನು ಎಳ್ಳಷ್ಟು ಪ್ರಯತ್ನ ಮಾಡೋದಿಲ್ಲ, ಸ್ವಯಂ ನಾನೇ ಬದಲಾವಣೆ ಆಗಿ ನಮ್ಮ ಕುಟುಂಬದಲ್ಲಿ ಆಗಿರೋ ಬದಲಾವಣೆಗಳನ್ನ ನಾನೇ ಶೇರ್ ಮಾಡ್ಕೊಳ್ತೇನೆ ಸರ್. ಅದು ನಿಜವಾದ ಸಾಧನೆಯ ಮಾರ್ಗ ಅಂದ್ರೆ. ಅರ್ಥ ಮಾಡ್ಕೊಳ್ಳಿ ಮಾಸ್ಟರ್ಸ್, ನಾವು ಯಾರಿಂದನಾದ್ರೂ ಒಂದ್ ಪೈಸೆ ತಗೊಂಡ್ರೆ ಆ ಒಂದ್ ಪೈಸೆ ರಿಟರ್ನ್ ಮಾಡೋದಕ್ಕೆ ವಾಪಸ್ ಬರ್ಬೇಕು. ಯಾರಿಗಾದ್ರೂ ಒಂದ್ ಪೈಸೆ ಕೊಟ್ರೆ ಆ ಒಂದ್ ಪೈಸೆ ವಸೂಲ್ ಮಾಡ್ಕೊಳ್ಳೋದಕ್ಕೆ ವಾಪಸ್ ಬರ್ಬೇಕು. ಅದು ಕರ್ಮನೇ ಇರ್ಲಿ, ಧರ್ಮನೇ ಇರ್ಲಿ. ಅದಕ್ಕೆ ನಮಗಿರೋ ಸಂಯಮ, ನಮಗಿರೋ ತಾಳ್ಮೆ ಇವೇ ಕೊನೆಗೆ ಪರೀಕ್ಷೆಗೆ ಒಳಪಡೋದು. ಬೇಕಾದ ಮಹಾಪುರುಷರ ಜೀವನ ಚರಿತ್ರೆಯನ್ನ ನೆನ್ಪು ಮಾಡ್ಕೊಳ್ಳಿ. ಬೇಕಾದವರನ್ನ ನೆನಪಿಸ್ಕೊಳ್ಳಿ. ಓಕೆ, ಇದನ್ನ ನೆನ್ಪಿಟ್ಕೊಳ್ಳಿ ವಿಷಯ. ಅವರು ತಮ್ಮ ಆ ಮಹಾಸಹನೆಯನ್ನ ಅಳವಡಿಸಿಕೊಂಡಾಗಲೇ ಆ ಸ್ಥಿತಿಗೆ ಬಂದಿದ್ದಾರೆ. ಬೇಕಾದವ್ರ ಕತೆ ತಗೊಳ್ಳಿ. ನಾಳೆ ನೀವು ಕೂಡ ಅದೇ ಸ್ಥಿತಿಯಲ್ಲಿ ಇರುವವರಿದ್ದೀರಿ ಅಂದಾಗ ನೀವು ಕೂಡ ಅದೇ ಸ್ಥಿತಿಯ ಪರೀಕ್ಷೆಗಳನ್ನ ಕೊಡಬೇಕು. ಸರ್ ನಾನು ಧ್ಯಾನ ಮಾಡ್ತಾ ಇದ್ದೀನಿ, ನನಗೆ ಡಿಸೈನ್ ಅನ್ನ ಅರ್ಥ ಮಾಡ್ಕೊಳ್ಳೋವರೆಗೂ ಈ ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ. ಹಾಗಾದ್ರೆ ಸರ್ ಎಲ್ಲರೂ ಕ್ರಿಯೇಷನ್, ನನ್ಗೆ ಇದು ಬೇಕು ಮ್ಯಾನಿಫೆಸ್ಟೇಷನ್, ಅದು ಬೇಕು ಮ್ಯಾನಿಫೆಸ್ಟೇಷನ್ ಅಂತ ಮಾಡ್ಕೊಳ್ತಾರೆ, ಅದು ಏನು ಕತೆ?
ಕುಂತು ಈ ರೀತಿ ಹೀಗೆ ಅಂತ ನೀವು ಏನನ್ನೇ ಪಡ್ಕೊಂಡ್ರು ಅದಕ್ಕೆ ಪೇಮೆಂಟ್ ಮಾಡ್ಬೇಕಾಗುತ್ತೆ. ಇದು ಯೂನಿವರ್ಸಲ್ ಲಾ. ಪಡ್ಕೊಳ್ಳೋರಿಗೆ ನಾವು ಬೇಡನೂ ಅನ್ನೋದಿಲ್ಲ, ನೀವು ಏನಾದ್ರೂ ಮಾಡಿ ಬೇರೆ ಮಾರ್ಗನೂ ಕಂಡ್ಕೊಳ್ಳಿ ಅನ್ನೋ ಯಾರಿಗೂ ಹೇಳೋ ಸ್ವಾತಂತ್ರ್ಯ ಇಲ್ಲ. ತಕ್ಷಣದ ಲಾಭಕ್ಕೆ ನಾವು ಬೀಳದೆ ದೀರ್ಘ ಪರಿಣಾಮಗಳನ್ನ ಗಮನಿಸಿ ನಮ್ಮ ಆತ್ಮೋನ್ನತಿಯನ್ನ ನಾವು ಮಾಡ್ಕೊಳ್ಬೇಕಾಗಿರುತ್ತೆ ಅಷ್ಟೆ. ಹೆಚ್ಚಂದ್ರೆ ಈ ದೇಹ ಹೆಚ್ಚು ಕಡಿಮೆ ಒಂದು 100 ವರ್ಷ ಬದುಕೋದಿದೆ ಅಂತ. ಆ ನಂತರ ಇಲ್ಲಿ ಬರುವ ಪಾಠಗಳನ್ನ ನಾವು ಅರ್ಥ ಮಾಡಿಕೊಳ್ಳುವವರೆಗೂ ಅವುಗಳಿಂದ ನಮಗೆ ದುಃಖನೂ ತಪ್ಪಿಲ್ಲ, ಅಭಿಮಾನನೂ ತಪ್ಪಿಲ್ಲ. ಏನಾದ್ರೂ ಒಂದು ಸಂಭ್ರಮ ಪಡುವಂಥದ್ದು ಆಯಿತು ಅಂದ್ರೆ ಅದಕ್ಕೆ ಅಭಿಮಾನ ಪಟ್ರೆ ಅದು ಅಜ್ಞಾನ, ದುಃಖ ಪಟ್ರೆ ಅದು ಅಜ್ಞಾನ. ಅವೆರಡರ ಕಾರಣ ಕಾರ್ಯ ಸಂಬಂಧವನ್ನ ನಾವು ಅರಿಬೇಕು. ಓ, ಇದು ಈ ಕಾರಣದಿಂದ ನನಗಾಗ್ತಾ ಇದೆ, ಇದು ಈ ಕಾರಣದಿಂದ ನನಗಾಗ್ತಾ ಇದೆ. ಸಿಂಪಲ್. ಅವಾಗ ಅಭಿಮಾನ ಪಡುವಂಥದ್ದೇನಿಲ್ಲ. ಮಾಸ್ಟರ್ಸ್, ಇದು ಆತ್ಮಯಾತ್ರೆ. ಪ್ರತಿಯೊಂದು ಆತ್ಮವು ತನ್ನದೇ ಪಾಠಗಳನ್ನ, ತನ್ನದೇ ಅನುಭವಗಳನ್ನ, ತನ್ನದೇ ಕರ್ಮಗಳನ್ನ, ತನ್ನದೇ ಧರ್ಮಗಳನ್ನ ಅನುಭವಿಸ್ತಾ ತನ್ನ ಪ್ರೋಗ್ರೆಸ್ ಅನ್ನ ತಾನು ಮಾಡ್ಕೊಳ್ತಾ ಇದೆ. ಇನ್ನೂ ಒಂದಾಯ್ತು, ಆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಆಮೇಲೆ ಅದೇ ರೀತಿ ಇದ್ದವ್ರ ಫೋನು, ಸರ್ ನನಗೂ ಹೀಗಾಗಿದೆ, ನನಗೂ ಹೀಗಾಗಿದೆ. ಆವಾಗ ಅವ್ರಿಗೆ ಇದನ್ನೇ ತಿಳಿಸಿ ಹೇಳಿ, ಹೀಗಿದೆ ಅಂತ ತಿಳಿಸಿ ಹೇಳಿ, ಆಯ್ತಾ ಸರ್, ಹಾಗಿದ್ರೆ ಎದುರಿಸ್ತೀವಿ. ಅಪ್ಪೋ ದೀಪೋ ಭವ ನಮ್ಮ ಟೀಚಿಂಗ್ ಬೇಸ್ ಲೈನ್. ನಿಮ್ಗೆ ಅನ್ಸ್ಬೋದು ಇಲ್ಲಿ ಒಂದ್ ರೀತಿ ಹಾರ್ಡ್ ಟೀಚಿಂಗ್ ಇದೆ, ಅಥವಾ ಒಂದು ರೀತಿ ಏನು ಕನೆಕ್ಟೆಡ್ ಇಲ್ಲ, ಅಥವಾ ಒಂದು ರೀತಿ ತುಂಬಾ ಕನೆಕ್ಟ್ ಇದೆ ಅಂತ ಒಂದೊಂದ್ಸಲ ಒಂದೊಂದ್ಸಲ ಒಂದೊಂದು ರೀತಿ ಅನ್ಸ್ಬೋದು ನಿಮ್ಗೆ. ಅದೆಲ್ಲವೂ ನಿಮ್ಮನ್ನ ಜಾಲ್ಟಿಂಗ್ ಅಂದ್ರೆ, ಈಗ ಗಿಡದಲ್ಲಿ ಕುಂತಿದ್ದೀರಿ ಅಂತ ಇಟ್ಕೊಳ್ಳಿ, ಆ ಗಿಡ ಚಲಿಸಾಡೋದು, ಅಂದ್ರೆ ನೀವೆಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದೀರಿ ಅಂತ ನೋಡ್ತಾರೆ. ಆ ರೀತಿ ನಿಮ್ಗೆ ಗಿಡ ಚಲಿಸಾಡುವಂತ ಪಾಠಗಳಿವು ಮಾಸ್ಟರ್ಸ್. ನೀವೆಷ್ಟು ಫೋಕಸ್ ಆಗಿರ್ತೀರಿ, ನೀವೆಷ್ಟು ಪ್ರೆಸೆಂಟ್ ಮೂಮೆಂಟ್ ಇರ್ತೀರಿ. ಅರ್ಥ ಆಯ್ತಾ ಮಾಸ್ಟರ್ಸ್? ಏನಾದರೂ ಶೇರ್ ಮಾಡ್ತಾರೆ? ಯಾರಾದ್ರೂ ಹ್ಯಾಂಡ್ ರೈಸ್ ಮಾಡ್ತಾರೆ? ಸರಿ, ಏನಾದ್ರು ಪ್ರಶ್ನೆ ಕೇಳ್ಬೇಕಾ ಇದಕ್ಕೆ ಸಂಬಂಧಪಟ್ಟ? ಸರಿ, thank you, thank you, thank you so much, thank you so much. ನೀವೇನಾದ್ರೂ ಕೇಳಿದ್ರೆ ಅದಕ್ಕೆ ಕನೆಕ್ಟ್ ಆಗಿ ಮತ್ತೆ ಹೇಳ್ಬೋದು. Okay, thank you so much masters.